Indira Gandhi declares emergency, internal emergency ಅಂತ. ನಮ್ಗೆ ಒಂದು ಕ್ಷಣ ಗೊತ್ತಾಗಲಿ ಏನಿದು ಇಂಟರ್ನಲ್ ಎಮರ್ಜೆನ್ಸಿ ಅಂತ. 22 months in the life of a dog ಅಂತ. 22 months in the life of a dog. ಇದನ್ನು ಬರೆದವ್ರು ಯಾರು ಗೊತ್ತಾ? ಆಶ್ಚರ್ಯ ಪಡಬೇಡಿ, ಇನ್ಯಾರು ಅಲ್ಲ, ಶಶಿ ತರೂರ್. ನನ್ನ ಪ್ರೀತಿಯ ದೇಶ ಬಾಂಧವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವ ಭಾರತದ ಉದಯೋನ್ಮುಖ ಭರವಸೆದಾಯಕ ರಾಜಕಾರಣಿ ಅಣ್ಣಾಮಲೈಯವರೇ, ಈ ವೇದಿಕೆಯ ಸಂಚಾಲಕರಾದ ಫಟಾಫಟ್ ಶ್ರೀನಿವಾಸ್ರವರೇ, ತುರ್ತು ಪದ್ಧತಿ ಹೋರಾಟದ ಜೀವಂತ ಸಂಕೇತವಾಗಿರುವ ಶ್ರೀಮತಿ ಗಾಯತ್ರಿ ಹನುಮಂತರಾವ್ ಅವರೇ, ಇಲ್ಲಿ ಉಪಸ್ಥಿತರಿರುವ ವಿವಿಧ ಪಕ್ಷಗಳ ಎಲ್ಲ ಹಿರಿಯ ಜನಪ್ರತಿನಿಧಿಗಳೇ, ಮಾಧ್ಯಮ ಮಿತ್ರರೇ ಮತ್ತು ನನ್ನೆಲ್ಲ ಸಹೋದರ ಸಹೋದರಿಯರೇ, ಇಲ್ಲೊಂಥರ ಅಣ್ಣಾಮಲೈ ಅಭಿಮಾನಿಗಳ ಸಂಘ ಉಪಸ್ಥಿತರಿರುವ ಹಾಗೆ ಕಾಣುತ್ತೆ. ಈ ಸಂಘದಲ್ಲಿ ಕೇವಲ ಇದುವರೆಗೂ ಅವರು ಭಾಷಣವನ್ನು ಆಲಿಸಿದ ಜನಪ್ರಿಯ ಶಾಸಕರು, ಮಾಜಿ ಸಚಿವರುಗಳಾದ ಮುನಿರತ್ನ, ಡಾಕ್ಟರ್ ಅಶ್ವಥ್ ನಾರಾಯಣ್ ಮತ್ತು ಶಾಸಕರಾದ ರಾಮಮೂರ್ತಿ ಅವರು ಅಷ್ಟೇ ಅಲ್ಲ, ಹಿರಿಯ ನಿವೃತ್ತ IAS ಅಧಿಕಾರಿ, ತಮ್ಮ ಪ್ರಾಮಾಣಿಕತೆ ಮತ್ತು ಶಿಸ್ತಿಗೆ ಹೆಸರಾದ ಡಾಕ್ಟರ್ ಮದನ್ ಗೋಪಾಲ್ ಅವರು ಕೂಡ ಉಪಸ್ಥಿತರಿದ್ದಾರೆ ಈ ಸಮಾರಂಭದಲ್ಲಿ. A defeated Annamalai is more powerful than what a winning Annamalai. Sir, ಈ ಸಾರಿಯ ಲೋಕಸಭಾ ಫಲಿತಾಂಶ ಬಂದಾಗ ಒಂದು ವಿಶಿಷ್ಟವಾದ ಒಂದು ಕಾಮೆಂಟ್ ಬಂತು. A victory that look like defeat, a defeat that look like victory. ಗೆಲುವು ಸೋಲಿನಂತಿತ್ತು ಅಥವಾ ಸೋಲಿನಂಥ ಗೆಲುವು, ಗೆಲುವಿನಂಥ ಸೋಲು. ಗೆದ್ದವರು ನಾವು ಗೆದ್ವಿ ಅಂತ ಆರ್ಭಟ ಮಾಡ್ಲಿಕ್ಕೆ ಹೋಗ್ಲಿಲ್ಲ, ಆದ್ರೆ ಸೋತವರು ತಾವೇ ಗೆದ್ದಿರೋರ ಥರ ಕುಣಿತಾ ಇದ್ರು. ಆದ್ರೆ ಇಲ್ಲೊಬ್ಬ ನಮ್ಮ ಜೊತೆಗೆ ಈ ವೇದಿಕೆ ಹಂಚಿಕೊಂಡಿರೋ ಅಣ್ಣಾಮಲೈ ತಮಿಳುನಾಡಿನಲ್ಲಿ ವ್ಯಕ್ತಿಗತವಾಗಿ ಸುಮಾರು 1.5 ಲಕ್ಷ ಮತಗಳ ಅಂತರಿಂದ ಸೋತಿರಬಹುದು, ಆದ್ರೆ ಅವ್ರದ್ದು ಸೋಲಲ್ಲ, ಗೆಲುವು.
ರಾಹುಲ್ ಗಾಂಧಿ ಅವರು ಹೇಳ್ತಾರೆ ನಮ್ದು ಮಾರಲ್ ವಿಕ್ಟರಿ, ಮಾರಲ್ ವಿಕ್ಟರಿ. ಇವ್ರದ್ದು ಯಾಕೆ ಮಾರಲ್ ವಿಕ್ಟರಿ ಅಂತಂದ್ರೆ, ಇವತ್ತಿಗೆ 57 ವರ್ಷಗಳ ಹಿಂದೆ 1967ರ ವಿಧಾನಸಭಾ ಚುನಾವಣೆಯಲ್ಲಿ, ವಿಧಾನಸಭೆ ಮತ್ತು ಲೋಕಸಭೆಗೆ ಚುನಾವಣೆ ಒಟ್ಟಿಗೆ ನಡೆದಿತ್ತು. ಆವತ್ತಿನ ಮದ್ರಾಸ್ ರಾಜ್ಯ, ಇವತ್ತಿನ ತಮಿಳುನಾಡು ಮದ್ರಾಸ್ ರಾಜ್ಯವಾಗಿತ್ತು. ಅದು ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧಿಪತ್ಯದಲ್ಲೇ ಇತ್ತು. ಕೆ ಕಾಮರಾಜ್ ನಾಡಾರ್ ಅಂತ ಅತ್ಯಂತ ಸರಳ ಪ್ರಾಮಾಣಿಕ ವ್ಯಕ್ತಿತ್ವದ ರಾಷ್ಟ್ರಭಕ್ತ ನಾಯಕ ಅವತ್ತು ಅಖಿಲ ಭಾರತ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದರು. ಭಕ್ತವತ್ಸಲಂ ಅಂತ ಅಲ್ಲಿ ಮುಖ್ಯಮಂತ್ರಿ ಇದ್ರು. ಅಂಥ ಸಂದರ್ಭದಲ್ಲಿ ಇಡೀ ದೇಶಾದ್ಯಂತ ಮತ್ತೆ ಕಾಂಗ್ರೆಸ್ಗೆ ನಿರೀಕ್ಷಿತ ಆಗಾಗ ಅಷ್ಟೊತ್ತಿಗಾಗಲೇ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿ ಆಗ್ಬಿಟ್ಟಿದ್ರು, ಒಂದು ವರ್ಷ ಆಗಿತ್ತು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು 1966 ಜನವರಿ 11ಕ್ಕೆ ತೀರ್ಕೊಂಡ್ಮೇಲೆ ಇಂದಿರಾ ಗಾಂಧಿ ಅವರು ಅಧಿಕಾರ ವಹಿಸಿಕೊಂಡಿದ್ರು. ಇಂದಿರಾ ಗಾಂಧಿಯವರ ನಾಯಕತ್ವದಲ್ಲಿ ಎದುರಿಸಿದ ಮೊದಲ ಲೋಕಸಭಾ ಚುನಾವಣೆ ಮತ್ತು ವಿಧಾನಸಭಾ ಚುನಾವಣೆ. ಆ ಚುನಾವಣೆಯಲ್ಲಿ ದೇಶಾದ್ಯಂತ ಕಾಂಗ್ರೆಸ್ಗೆ ನಿರೀಕ್ಷಿತ ಬಹುಮತ ಬರಲಿಲ್ಲ. ತಮಿಳುನಾಡಿನಲ್ಲಿ ಕಾಂಗ್ರೆಸ್ ವಾಶೌಟ್ ಆಗೋಗ್ಬಿಡ್ತು. ಸ್ವತಃ ಕಾಮರಾಜ್ ನಾಡಾರ್ ಅವರೇ 26 ವರ್ಷದ ಒಬ್ಬ ಕಾನೂನು ಪದವೀಧರನ ಎದುರಿಗೆ ಸ್ಪರ್ಧಿಸ್ಬಿಟ್ಟು ಅವತ್ತಿನ ದ್ರಾಮುಕ ಪಕ್ಷದ ಅಭ್ಯರ್ಥಿ ಎದುರಿಗೆ ನಿಂತು ಸೋತೋಗ್ಬಿಟ್ರು. ಆ ಕಾಮರಾಜ್ ನಾಡಾರ್ ಅವರು ಸೋತ್ ಹೋದ್ಮೇಲೆ 1967ರಲ್ಲಿ ಕಾಂಗ್ರೆಸ್ ಅಲ್ಲಿ ಪತನವಾದ ಮೇಲೆ ತಮಿಳುನಾಡಿನಲ್ಲಿ ಮತ್ತೆಂದೂ ಒಂದು ರಾಷ್ಟ್ರೀಯ ಪಕ್ಷ ಚೇತರಿಸಿಕೊಳ್ಳಿಕ್ಕೆ ಸಾಧ್ಯವೇ ಇರಲಿಲ್ಲ. ಚುನಾವಣೆ ಗೆಲ್ಲೋದಿರಲಿ, ಆ ದ್ರಾಮುಕ ಪಕ್ಷಗಳು ಇದುವರೆಗೂ ಬಿತ್ತರಿಸ್ತಾ ಬಂದ್ರಲ್ಲ ಒಂದು ಸಂಕುಚಿತವಾದ ಜಾತಿ ನಿಂದನೆ ಮತ್ತು ಕುಟುಂಬ ರಾಜಕಾರಣ ಮತ್ತು ಸ್ವಚ್ಛಂದ ಭ್ರಷ್ಟಾಚಾರದ ಒಂದು ನೆರೇಟಿವ್ ಏನಿತ್ತು, ಅದಕ್ಕೊಂದು ಪರ್ಯಾಯ ನೆರೇಟಿವ್ ಮಾಡೋ ಧೈರ್ಯನೂ ಯಾರೂ ಮಾಡಲಿಲ್ಲ. ನೋಡಿ, ತಮಿಳುನಾಡಿನ ಕಾಂಗ್ರೆಸ್ ನಾಯಕರು ಆರ್ ವೆಂಕಟರಾಮನ್ ಅವರು ಕೇಂದ್ರದಲ್ಲಿ ಮಂತ್ರಿ ಆದರು, ಅವರು ರಾಷ್ಟ್ರಪತಿ ಆದರು. ಪಿ ಚಿದಂಬರಂ ಅವರು ಕಾಂಗ್ರೆಸ್ನಿಂದ ಒಂದ್ಸಾರಿ ಮಂತ್ರಿ ಆದರು, ಆಮೇಲೆ ತಮಿಳು ಮಾನಿಲ ಕಾಂಗ್ರೆಸ್ ಅಂತ ಮೂಪನಾರ್ ಕಾಂಗ್ರೆಸ್ನಿಂದ ಮಂತ್ರಿ ಆಗಿದ್ರು. ನಮ್ಮ ದೇವೇಗೌಡರ ಪ್ರಧಾನಮಂತ್ರಿ ಆಗಿದ್ದಾಗ ಅವರ ಮ್ಯಾಜಿಕ್ ಬಜೆಟ್ ಮಂಡಿಸಿದ್ರು. ಆಮೇಲೆ ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ 2-3ನೇ ಸ್ಥಾನದಲ್ಲಿ ಅವರು ಇರ್ತಾ ಇದ್ರು. ಆದ್ರೆ ಅವರು ಎಂದೂ ಕೂಡ ಕಾಂಗ್ರೆಸ್ ಪಕ್ಷವನ್ನು ಪುನಶ್ಚೇತನಗೊಳಿಸುವ ಪ್ರಯತ್ನ ಮಾಡಲಿಲ್ಲ. ಅಷ್ಟೇ ಅಲ್ಲ, ಈ ದ್ರಾಮುಕ ಪಕ್ಷಗಳ ಆತ್ಮಹತ್ಯಾತ್ಮಕ ಸಿದ್ಧಾಂತಕ್ಕೆ ಒಂದು ಪ್ಯಾರಲಲ್ ನೆರೇಟಿವ್ ಕೂಡ ಅವರು ಡೆವಲಪ್ ಮಾಡಲಿಲ್ಲ. ಕಾರಣ ನಾನು ಅಣ್ಣಾಮಲೈಯವರ ಅಭಿಮಾನಿ ಆಗಿದ್ದ ಅದೇ ಕಾರಣಕ್ಕಾಗಿ. 57 ವರ್ಷಗಳ ನಂತರ ಮೊಟ್ಟ ಮೊದಲ ಬಾರಿಗೆ ಒಂದು ಪ್ಯಾರಲಲ್ ನೆರೇಟಿವ್, ಒಂದು ಸಮಾನಾಂತರವಾದ ಒಂದು ತಾತ್ವಿಕ ದರ್ಶನವನ್ನು ಕೊಟ್ಟಿದ್ದಾರೆ ತಮಿಳುನಾಡು ಜನರಿಗೆ. ಒಂದು ಹೊಸ ವೈಚಾರಿಕತೆಯನ್ನು ಬೆಳೆಸಿದ್ರು. ಇದೇನು ಏಕಾಧಿಪತ್ಯ, ಒಂದ್ಸರಿ DMK, ಒಂದ್ಸರಿ ADMK, ಯಾವ ಆದರ್ಶವಾದವೂ ಇಲ್ಲ. ಹೋಗಿ ಅವರ ಆಳ್ವಿಕೆ ಮತ್ತು ರಾಜಕಾರಣದಲ್ಲಿ ಪಾರದರ್ಶಕತೆ, ಪ್ರಾಮಾಣಿಕತೆ, ಶುದ್ಧ ಅಸ್ತ್ರ ಅನ್ನೋ ಪ್ರತೀತಿ ಇಲ್ಲ. ಅವರಿಬ್ಬರು ಪೈಪೋಟಿಗೆ ಬಿದ್ದುಬಿಟ್ಟು ಸ್ವಜನ ಪಕ್ಷಪಾತ, ಜಾತೀಯತೆ ಮತ್ತು ಕುಟುಂಬ ರಾಜಕಾರಣ ಮತ್ತು ಸ್ವೇಚ್ಛಾಪೂರಿತ ಭ್ರಷ್ಟಾಚಾರದ ಸಂಕೇತಗಳಾಗಿ ನಮ್ಮ ಎದುರಿಗಿದ್ರು ಕೂಡ ತಮಿಳುನಾಡು ಜನ ಮತ್ತೆ ಮತ್ತೆ ಅವ್ರನ್ನೇ ಗೆಲ್ಲಿಸ್ತಾ ಬಂದರು. ಇಂಥ ಸಂದರ್ಭದಲ್ಲಿ 2000 ಕಿಲೋಮೀಟರ್ ಆ ತಮಿಳುನಾಡಿನ ಎಲ್ಲ 230 ಅಸೆಂಬ್ಲಿ ಕ್ಷೇತ್ರ ಪಾದಯಾತ್ರೆ ಮಾಡಿಬಿಟ್ಟು ಈ ವ್ಯಕ್ತಿ ಒಂದು ಪರ್ಯಾಯ ವಿಚಾರಧಾರೆಯನ್ನ ರೂಪಿಸಿದ್ರಲ್ಲ, ಅದಕ್ಕಿಂತ ದೊಡ್ಡ ಶ್ರೇಯಸ್ ಯಾವುದು? ಬಹುಶಃ ನಮ್ಮ ಪ್ರಧಾನಮಂತ್ರಿಗಳು ಕೂಡ ಅಚ್ಚರಿ ಆಗಿರ್ಬೇಕು, ಈ ಅಣ್ಣಾಮಲೈ ಅದು ರಾಜಕಾರಣಿ ಅಲ್ಲದ ರಾಜಕಾರಣಿ. ನಾವು ಕರ್ನಾಟಕದಿಂದ ಅವ್ರನ್ನ ಎಕ್ಸ್ಪೋರ್ಟ್ ಮಾಡಿದ್ವಿ ಅವ್ರ ತವರ ರಾಜ್ಯಕ್ಕೆ. ನಮ್ಮಲ್ಲಿ IPS ಅಧಿಕಾರಿ ಒಳ್ಳೆಯ ಹೆಸರು ತಗೊಂಡ್ರು, ಇಲ್ಲಿ ಸಿಂಗಮ್ ಆಗಿದ್ರು, ಅಲ್ಲಿ ಸಿಂಹ ಆಗಿದ್ದಾರೆ. ಇದರ ಹೊರತುಪಡಿಸಿ ಅಣ್ಣಾಮಲೈ ಬಗ್ಗೆ ನಾನು ಹೆಚ್ಚು ಹೇಳಬೇಕಾಗಿ ನಿಮ್ಗೆಲ್ಲರೂ ನಿಮ್ಮ ಮನಸ್ಸಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಸುದ್ದಿವಾಹಿನಿಯಲ್ಲಿ ನಾವು ನೋಡಿದಾಗ ಏನಾಗ್ತಾ ಇತ್ತು, ಈ ಸಲ ಚುನಾವಣಾ ಸಂದರ್ಭದಲ್ಲಂತೂ ಯಾಕೆ ಕರ್ನಾಟಕದಲ್ಲಿ ಭಾಜಪ ಒಬ್ಬ ಅಣ್ಣಾಮಲೈ ಸಿಗಲಿಲ್ಲ ಅನ್ನೋ ಭಾವನೆ ಎಲ್ಲರ ಮನಸ್ಸಲ್ಲಿ ಅಂತರಂಗದಲ್ಲಿ ತುರ್ತು ಪರಿಸ್ಥಿತಿ ಬಗ್ಗೆ ಅದರ ಚಾರಿತ್ರಿಕ ವಿವರಗಳನ್ನೆಲ್ಲ ಮೊದಲು ಫಟಾಫಟ್ ಶ್ರೀನಿವಾಸ್ ಅವರು ಕೊಟ್ಟಿದ್ದಾರೆ. ಅಣ್ಣಾಮಲೈ ಅವರಂತೂ ಅವ್ರ ಸೊಗಸಾದ ನೆರಳುಗಳ ಮಾತುಗಾರಿಕೆಯಲ್ಲಿ ತಮ್ಮ ಎದುರಿಗೆ ಹಂಚಿಕೊಂಡಿದ್ದಾರೆ. ನಾನು ಪಾಪ ಗಾಯತ್ರಿ ಹನುಮಂತರಾವ್ ಥರ ತುರ್ತು ಪರಿಸ್ಥಿತಿ ವಿರುದ್ಧ ಹೋರಾಡಿದವನಲ್ಲ, ಆದರೆ ತುರ್ತು ಪರಿಸ್ಥಿತಿಯ ಅನುಭವವನ್ನು ಸೆಂಟ್ರಲ್ ಕಾಲೇಜಿನ ಬಾಟ್ನಿ ವಿಭಾಗದ ಒಬ್ಬ ಸಂಶೋಧನಾ ವಿದ್ಯಾರ್ಥಿಯಾಗಿ, PhD ವಿದ್ಯಾರ್ಥಿಯಾಗಿ ಅನುಭವಿಸಿದವನು. ಭಾಳ ವಿಶಿಷ್ಟ ಸನ್ನಿವೇಶ. ಅವತ್ತು ಜೂನ್ 26ನೇ ತಾರೀಕು ಸಂಜೆ ಮಧ್ಯಾಹ್ನ MG ರಸ್ತೆಯಲ್ಲಿ ಒಂದು ಬ್ಲೂ ಮೂನ್ ಅಂತ ಥಿಯೇಟರ್ ಇತ್ತು, ಪ್ರಜಾವಾಣಿ ಡೆಕ್ಕನ್ ಹೆರಾಲ್ಡ್ ಹಿಂಭಾಗದಲ್ಲಿ ಬ್ಲೂ ಮೂನ್ ಥಿಯೇಟರ್. ಅಲ್ಲೊಂದು ಇಂಗ್ಲಿಷ್ ಸಿನಿಮಾ ನೋಡ್ಲಿಕ್ಕೆ ಹೋಗಿದ್ವಿ ನಾನು ಮತ್ತು ನನ್ನ ಸ್ನೇಹಿತರು. ಅದ್ರ ಹೆಸರು ಝೀ ಅಂತ, ಒಬ್ಬ ಪೋಲೆಂಡ್ನ ಒಬ್ಬ ಸಿನಿಮಾ ನಿರ್ದೇಶಕ ಮಾಡಿದ ಚಿತ್ರ. ಅದರ ಚಿತ್ರದ ಕಥೆ ಏನು ಅಂತಂದ್ರೆ, ನಮಗೆ ಬೆಳಗಿನಿಂದ ಏನಾಗಿದೆ ನಮ್ಗೆ ಗೊತ್ತೇ ಇಲ್ಲ. ಅವ್ರು ಹೇಳಿದ್ರಲ್ಲ, ತುರ್ತು ಪರಿಸ್ಥಿತಿ ಮಧ್ಯರಾತ್ರಿಯಲ್ಲಿ ಘೋಷಣೆ ಆಯಿತು, ಆಮೇಲೆ ಎಲ್ಲ ಪ್ರೆಸ್ಗಳನ್ನು ಬಂದ್ ಮಾಡಿ ಮರುದಿವಸದ ಪತ್ರಿಕೆಗಳೇ ಬರ್ದಂಗೆ ಮಾಡಿದ್ರು. ಆಲ್ ಇಂಡಿಯಾ ರೇಡಿಯೋದಲ್ಲಿ ಏನೂ ಸುದ್ದಿ ಗೊತ್ತಿರಲಿಲ್ಲ, ನಾವು ಸಿನಿಮಾ ನೋಡ್ಲಿಕ್ಕೆ ಹೋಗಿದ್ವಿ ಯಥಾ ಪ್ರಕಾರ. ಆ ಸಿನಿಮಾದ ಕಥೆ ಏನು ಅಂತಂದ್ರೆ, ಸ್ಟಾಲಿನ್ ಸೋವಿಯತ್ ರಷ್ಯಾದ ಕಮ್ಯುನಿಸ್ಟ್ ಸೇನೆ ಈ ಪೋಲೆಂಡ್ ದೇಶವನ್ನು ಪ್ರವೇಶ ಮಾಡ್ತಾರೆ. It's occupation army, ಒಂದು ಆಕ್ರಮಣ ಮಾಡ್ತಾರೆ. ಆ ಪೋಲೆಂಡ್ ದೇಶದ ಜನ ಸುಖವಾಗಿದ್ರು, ನೆಮ್ಮದಿಯಿಂದ ಇದ್ರು, ಅಲ್ಲಿ ಪ್ರಜಾಪ್ರಭುತ್ವ ಇತ್ತು, ಎಲ್ಲ ಬಗೆಯ ಸ್ವಾತಂತ್ರ್ಯಗಳನ್ನು ಅನುಭವಿಸ್ತಾ ಇದ್ರು. ಈ ಸೇನೆ ಅಲ್ಲಿ ಪ್ರವೇಶಿಸ್ತಿರೋ ಹಾಗೇನೆ ಅಲ್ಲಿನ ಸಂವಿಧಾನ ರದ್ದಾಗುತ್ತೆ, ಅವರ ಮೂಲಭೂತ ಹಕ್ಕುಗಳನ್ನು ಕಸ್ಕೊಂಡ್ಬಿಡ್ತಾರೆ. ಅಲ್ಲಿ ಕಮ್ಯುನಿಸ್ಟ್ ಪಾರ್ಟಿಯ ಮಿಲಿಟರಿ ಬೆಂಬಲಿತ ಸರ್ವಾಧಿಕಾರಿ ಆಡಳಿತ ಅಲ್ಲಿ ಬರುತ್ತೆ. ಆ ಇಡೀ ಪೋಲೆಂಡ್ ದೇಶದ ಜನರ ಬದುಕು ಕ್ರಮೇಣವಾಗಿ ನಾಶವಾಗ್ತಾ ಹೋಗುತ್ತೆ. ಆ ಇಡೀ ಸಿನಿಮಾ ನೋಡ್ತಿದ್ದಾಗಲೇ ನಮಗೆ ಸಾಕಷ್ಟು ಆಘಾತ ಮತ್ತು ಭಯ ಮತ್ತು ಆತಂಕ ಉಂಟಾಗುತ್ತೆ. ಆ ಸಿನಿಮಾ ನೋಡಿ ಹೊರಗೆ ಬಂದ್ವಿ. ಪಕ್ಕದಲ್ಲೇ ಡೆಕ್ಕನ್ ಪ್ರಜಾವಾಣಿ ಆಫೀಸು, ನಿಮ್ಗೆ ಗೊತ್ತಿದೆ, ಪ್ರಜಾವಾಣಿ ಆಫೀಸ್ ಮುಂದ್ಗಡೆ ಒಂದು ಲೆಟರ್ ಬಾಕ್ಸ್ ಥರ ಇರುತ್ತೆ, ಅಲ್ಲಿ ಡಿಸ್ಪ್ಲೇ ಬೋರ್ಡ್ ಇರುತ್ತೆ. ಭಯಂಕರ ಸುದ್ದಿಯಲ್ಲಿ ಕಾದಿತ್ತು, Indira Gandhi declares emergency, internal emergency ಅಂತ. ನಮ್ಗೆ ಒಂದು ಕ್ಷಣ ಗೊತ್ತಾಗಲಿಲ್ಲ ಏನಿದು ಇಂಟರ್ನಲ್ ಎಮರ್ಜೆನ್ಸಿ ಅಂತಂದು. ಇದು ನಮ್ಮ ಫಸ್ಟ್ ಕಾಂಟ್ಯಾಕ್ಟ್ ವಿತ್ ಎಮರ್ಜೆನ್ಸಿ ನಮ್ಮಂಥವ್ರಿಗೆಲ್ಲ. ನನಗಂತೂ ಆ ವರ್ಷ ಆಗ್ತಾನೆ 21 ವರ್ಷ ಆಗಿತ್ತು. ಅಯ್ಯೋ, ಈ ವರ್ಷ ಚುನಾವಣೆ ನಡೀತೆ ಲೋಕಸಭೆಗೆ, ಮೊದಲನೇ ಸಾರಿ ನಾನು ಮತದಾನ ಮಾಡ್ಬೋದಲ್ಲ. ಅವಾಗ 21 ವರ್ಷ ಕನಿಷ್ಠ ವಯೋಮಿತಿ ಇತ್ತು. ಮಾಡ್ತೀವಲ್ಲ ಅಂತಂದ್ರೆ ಆ ಚುನಾವಣೆ ಬರಲೇ ಇಲ್ಲ. 75ರ ಅಂತ್ಯದಲ್ಲಿ ನಡಿಬೇಕಾದ ಚುನಾವಣೆ 76ರಲ್ಲೂ ನಡೀಲಿಲ್ಲ, ಕೊನೆಗೆ 77ರಲ್ಲಿ ಯೋಗ ಯೋಗದಿಂದ ನಡೆದೋಗ್ಬಿಡ್ತು. ಅದು ಬೇರೆ ಮಾತು.
ಚುನಾವಣೆ ಆಮೇಲೆ ಈ ಸುದ್ದಿಯನ್ನು ಯಾರೂ ಪ್ರಿಂಟ್ ಮಾಡಲಿಕ್ಕೂ ಬಿಡಲಿಲ್ಲ ಅಂತ ಹೇಳಿದ್ರು. ಯಾವ ರೀತಿಯಲ್ಲಿ ಈ ಸುದ್ದಿಯನ್ನು ಪ್ರಕಟಿಸಿದ್ರು ಅಂದ್ರೆ ಪತ್ರಿಕೆಗಳು, ಇಂಡಿಯನ್ ಎಕ್ಸ್ಪ್ರೆಸ್ ಬಳಗದ ಮಾಲೀಕ ರಾಮನಾಥ್ ಗೋಯಂಕ ಅವರು ನಿಜವಾದ ತುರ್ತು ಪರಿಸ್ಥಿತಿ ಕಾಲದ ಹೀರೋ. ಅವರು ತಮ್ಮ ಧೀರೋದಾತ್ತ ಪತ್ರಿಕೋದ್ಯಮದ ಮೊದಲ ಝಳಕ್ ತೋರಿಸಿದ ಅವತ್ತನೇ. ಇಂಡಿಯನ್ ಎಕ್ಸ್ಪ್ರೆಸ್ ಮತ್ತು ಕನ್ನಡಪ್ರಭ ಪತ್ರಿಕೆಯ ಮುಖಪುಟದಲ್ಲಿ ಒಂದು ಬ್ಲ್ಯಾಂಕ್ ಎಡಿಟೋರಿಯಲ್, ಒಂದು ಬ್ಲ್ಯಾಂಕ್ ಕಾಲಮ್ ಮುಖಪುಟದ ಸಂಪಾದಕೀಯ ಅಷ್ಟೇ. ಆ ಬ್ಲ್ಯಾಂಕ್ ಕಾಲಮ್ ನೂರಾರು ಅಕ್ಷರಗಳಲ್ಲಿ ಬರೆಯಬಹುದಾದದ್ದನ್ನ ಒಂದು ಖಾಲಿ ಅಂಕಣ ತೋರಿಸ್ತಾ ಇತ್ತು, ಏನ್ ನಡೆದಿದೆ ದೇಶದಲ್ಲಿ ಅಂತ. ಇವತ್ತಿಂದ ಪ್ರೆಸ್ ಸೆನ್ಸರ್ಶಿಪ್ ಜಾಸ್ತಿ ಜಾರಿಯಾಗಿದೆ, ಇವತ್ತಿಂದ ಪತ್ರಿಕಾ ಸ್ವಾತಂತ್ರ್ಯಕ್ಕೆ ದಿಗ್ಬಂಧನ ವಿಧಿಸಲಾಗಿದೆ ಅಂತಂದ್ಬಿಟ್ಟು. ಒಂದೆರಡು ದಿವಸ ಆದ್ಮೇಲೆ Mumbai edition Times of India ಪತ್ರಿಕೆಯಲ್ಲಿ ಒಂದು ಒಬಿಚುರಿ ಕಾಲಮ್, ಎಲ್ಲಿ ಗೊತ್ತಾ, ಸಂಪಾದಕೀಯ ಅಂಕಣದಲ್ಲ, ಈ ಸತ್ತವರ ಸುದ್ದಿ ಪ್ರಕಟಿಸ್ತಾರಲ್ಲ ಅಲ್ಲಿ ಒಬಿಚುರಿ ಅಂತ ಹಾಕಿದ್ರು. ಅದೇನಿತ್ತು ಅಂತಂದ್ರೆ ಬಹಳ ಸ್ವಾರಸ್ಯಕರವಾಗಿದೆ. Democracy, the beloved husband of truth, loving father of liberty, brother of faith, hope and justice, expired on June 26 ಅಂತ. ನೋಡಿ, ಸತ್ಯವತಿಯ ಪ್ರೀತಿಯ ಗಂಡ, ಸ್ವಾತಂತ್ರ್ಯದ ಅತ್ಯಂತ ನಲುಮೆಯ ತಂದೆ ಮತ್ತು ವಿಶ್ವಾಸ, ಭರವಸೆ ಮತ್ತು ನ್ಯಾಯದ ಸಹೋದರ ಡೆಮಾಕ್ರಸಿ ಎಂಬವರು ಜೂನ್ 26ಕ್ಕೆ ತೀರ್ಕೊಂಡಿದ್ದಾರೆ ಅಂತಂದು ಪ್ರಕಟಣೆ ಮಾಡಿದರು. ಈ ರೀತಿ ಸುದ್ದಿ ಕೊಡಬೇಕಾಗಿ ಬಂತು. ಡೆಮಾಕ್ರಸಿ ಅಂದ್ರೆ ಸ್ವಾತಂತ್ರ್ಯ ರಣದ ಒಂದು ಆಘಾತ ಅಂತ ಯಾರಿಗೂ ಹೇಳೋಕ್ಕೂ ಧೈರ್ಯ ಇರಲಿಲ್ಲ. ಪರೋಕ್ಷವಾಗಿ ಅಬಿಚುರಿ ಕಾಲಮಲ್ಲಿ ಎಮರ್ಜೆನ್ಸಿಯನ್ನು ಅನೌನ್ಸ್ ಮಾಡಿದ್ದು ಟೈಮ್ಸ್ ಆಫ್ ಇಂಡಿಯಾ ಪತ್ರಿಕೆ. ಇದಕ್ಕಿಂತ ಸೊಗಸಾಗಿ ಯಾರೂ ಒಂದು ಸಂದೇಶ ಕೊಡ್ಲಿಕ್ಕೆ ಸಾಧ್ಯವಿಲ್ಲ. ಅವತ್ತನೇ ಲೋಕಸಭೆಯ ಜಂಟಿ ಸದನ ಸಮಿತಿ ಬೆಂಗಳೂರಿಗೆ ಬಂದಿತ್ತು. ಅಟಲ್ ಬಿಹಾರಿ ವಾಜಪೇಯಿ ಅವರಿದ್ರು, LK Advani ಅವರಿದ್ರು, SN Mishra ಅಂತಿದ್ರು, ಇನ್ನಿತರ ಅನೇಕ ಹಿರಿಯ ಸಂಸದರು ಮತ್ತು ರಾಜಕೀಯ ನಾಯಕರೆಲ್ಲ ಇದ್ರು. ಎಮರ್ಜೆನ್ಸಿ ಹೇರಿದ ದಿವಸವೇ ಅವ್ರನ್ನೆಲ್ಲ ರಾತ್ರೋರಾತ್ರಿ ಬಂಧನಕ್ಕೆ ಒಳಪಡಿಸಿದ್ರು. ಕೆಲವರು ಜನರಲ್ ಹಾಸ್ಟೆಲಲ್ಲಿ ಬಿಡಾರ ಹೂಡಿದ್ರು, ಕೆಲವರು ಲೆಜಿಸ್ಲೇಟರ್ ಹೋಮಲ್ಲಿದ್ರು. ಅವರೆಲ್ಲ ಬಂಧಿಸ್ಬಿಟ್ಟು ಸೆಂಟ್ರಲ್ ಜೈಲಿಗೆ ಕಳಿಸಿದ್ರು. ಗಾಂಧಿನಗರ ಸೆಂಟ್ರಲ್ ಜೈಲು, ಅದು ಫ್ರೀಡಂ ಪಾರ್ಕ್ ಅಂತ ಬಹಳ ಅನ್ವರ್ಥಕವಾದ ಹೆಸರು. ಯಾಕಂದ್ರೆ ಭಾರತದ ಎರಡನೇ ಸ್ವಾತಂತ್ರ್ಯ ಸಂಗ್ರಾಮ ನಡೆದಿದ್ದೆ ಆ ಸೆಂಟ್ರಲ್ ಜೈಲಿನಲ್ಲಿ, ಗಾಂಧಿನಗರದ ಸೆಂಟ್ರಲ್ ಜೈಲಿನಲ್ಲಿ. ಅವ್ರ ಜೊತೆಗೆ, ಈ ರಾಷ್ಟ್ರ ನಾಯಕರ ಜೊತೆಗೆ ನಮ್ಮ ದೇವೇಗೌಡರು ಮತ್ತು ರಾಮಕೃಷ್ಣ ಹೆಗಡೆ ಅವರು ಕೂಡ ಸ್ವಯಂ ಪ್ರೇರಿತ ಪ್ರತಿಭಟನೆ ಮಾಡಿಬಿಟ್ಟು ಬಂಧನಕ್ಕೊಳಗಾದರು. ಅದಾದ್ಮೇಲೆ ಅವ್ರ ಜೊತೆಗೆ JH Patel ಇವ್ರಿಗಿಂತ ಸ್ವಲ್ಪ ಕ್ರಾಂತಿಕಾರಿ ಹೆಜ್ಜೆ ಇಟ್ಟರು. ಅವರು ಜಾರ್ಜ್ ಫರ್ನಾಂಡಿಸ್ ಅವರ ಆತ್ಮೀಯ ಮಿತ್ರ ಮತ್ತು ಒಡನಾಡಿ. ಅವರಿಬ್ಬರು ಬರೋಡಾ ಡೈನಮೈಟ್ ಕೇಸ್ ಅಂತ ಸ್ವಲ್ಪ ಕ್ರಾಂತಿಕಾರಿ ಹೆಜ್ಜೆ ಇಟ್ಬಿಟ್ಟು ಅವರು ಬಂಧನಕ್ಕೊಳಗಾದರು. ಆ ಇಡೀ ಹೋರಾಟ ಶಾಂತಿಯುತವಾಗಿ ಗಾಂಧೀಜಿಯ ಮಾರ್ಗದಲ್ಲಿ ನಡೆದಿತ್ತು. ಆದರೆ ಜಾರ್ಜ್ ಫರ್ನಾಂಡಿಸ್ ಮೊದಲೇ ಉಗ್ರವಾದಿ ಹೋರಾಟಗಾರ. ಅವರು 9 ತಿಂಗಳ ಕಾಲ ತಲೆಮರೆಸ್ಕೊಂಡು ಭೂಗತರಾಗ್ಬಿಟ್ಟು ಎಲ್ಲ ರಾಜ್ಯಗಳ ಪೊಲೀಸರಿಗೆ ಮತ್ತು ಸೆಂಟ್ರಲ್ ಇಂಟೆಲಿಜೆನ್ಸ್ ಏಜೆನ್ಸಿಗಳಿಗೆ ಚಳ್ಳೆಹಣ್ಣು ತಿನ್ನಿಸ್ತಾ ಬಂದರು. ಅದಕ್ಕೆ ಪ್ರತಿಯಾಗಿ ಅವ್ರು ಏನು ಮಾಡಿದ್ರು ಅಂತಂದ್ರೆ, ಅವರ ಒಡನಾಡಿಗಳಾಗಿದ್ದ ಸ್ನೇಹಲತಾ ರೆಡ್ಡಿ, CGK Reddy ಅನ್ನೋ ಒಬ್ಬ ಹಿರಿಯ ಪತ್ರಿಕೋದ್ಯಮಿಯ ಪತ್ನಿ, ಅವರು ಒಂದು ರಾಷ್ಟ್ರ ಪ್ರಶಸ್ತಿ ಪಡೆದ ಚಿತ್ರದ ನಾಯಕಿ ಕೂಡ ಆಗಿದ್ರು.
ಆಕೆಯನ್ನು ಕರ್ಕೊಂಡೋಗಿ ಜೈಲಲ್ಲಿಟ್ಟರು. ಆ ಜೈಲು ವಾಸದಲ್ಲಿ ಆಕೆ ಅನುಭವಿಸಿದ ತೊಂದರೆಗಳಿಂದಾಗಿ, ದೈಹಿಕ ಆಯಾಸದಿಂದಾಗಿ ಜೈಲಲ್ಲಿ ಅವರು ಸಾವನ್ನಪ್ಪಿದ್ರು. ಆ ಸಾವಿನ ಸುದ್ದಿ ಗೊತ್ತಾಯ್ತು ಹೊರತು ಕಾರಣ ಗೊತ್ತಾಗಿಲ್ಲ. ಅವ್ರು ಎಲ್ಲಿ ಸತ್ರು ಅನ್ನೋದು ಕೂಡ ಗೊತ್ತಾಗಿಲ್ಲ ಅವತ್ತಿನ ಸಂದರ್ಭದಲ್ಲಿ. ಜೊತೆಗೆ ಅವ್ರು ಏನು ಮಾಡಿದ್ರು, ಜಾರ್ಜ್ ಫರ್ನಾಂಡಿಸ್ ಅವರು ಹುಡುಕಾಟದಲ್ಲಿದ್ರಲ್ಲ, ಅವರ ಸಹೋದರೊಬ್ಬರು ಮೈಕೆಲ್ ಫರ್ನಾಂಡಿಸ್ ಅವರು ITI ಕಾರ್ಮಿಕ ಸಂಘದ ಅಧ್ಯಕ್ಷರಾಗಿದ್ದರು, ITI ನೌಕರರಾಗಿದ್ರು. ಮತ್ತೊಬ್ಬರು ಲಾರೆನ್ ಫರ್ನಾಂಡಿಸ್. ಆ ಲಾರೆನ್ ಫರ್ನಾಂಡಿಸ್ ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಆ ಶೋಳೆ ಪೊಲೀಸ್ ಸ್ಟೇಷನ್, ಈಗ ಶೋಳೆ ಪೊಲೀಸ್ ಸ್ಟೇಷನ್ ಇಲ್ಲ ಅಲ್ಲಿ, ಅಲ್ಲಿ ಯಾವ ಥರದ ಚಿತ್ರಹಿಂಸೆ ಕೊಟ್ಟರು ಅಂತಂದರೆ ಅವರ ಇಡೀ ಒಂದು ಬಲಭಾಗ ಪೂರ್ತಿ ಅದು ಸ್ಟ್ರೋಕ್ ಹೊಡೆದು ಬಿಡುತ್ತೆ. ಅವರು ಪ್ಯಾರಾಲಿಟಿಕ್ ಸ್ಟ್ರೋಕ್ ಆಗಿಬಿಟ್ಟು ಜೀವನ ಬಿಡಿ ಅವರು ದೈಹಿಕ ದುರ್ಬಲತೆಯನ್ನು ನರಳಬೇಕಾಯ್ತು. ಮುಂದೆ ಎಮರ್ಜೆನ್ಸಿ ಎಲ್ಲ ಮುಗಿದ್ಮೇಲೆ ಅವರು ಬೆಂಗಳೂರು ಮೇಯರ್ ಆದರು, ಮೈಕೆಲ್ ಫರ್ನಾಂಡಿಸ್ ಅವರು ಜನತಾ ಪಕ್ಷದ MLA ಆದರು. ಅದೆಲ್ಲ ಬೇರೆ. ಸದಾ ಜಾರ್ಜ್ ಫರ್ನಾಂಡಿಸ್ ಅವರೇ ಜನತಾ ಪಕ್ಷದ ಸರ್ಕಾರದಲ್ಲಿ ಮಂತ್ರಿ ಆದರು. ಅವರೆಲ್ಲ ಅನುಭವಿಸಿದ ದೈಹಿಕ ಕಿರುಕುಳ ಇತ್ತಲ್ಲ, ಅದನ್ನು ನೆನಪಿಸ್ಕೊಂಡಾಗ ಯಾಕೆ ಇವತ್ತಿನ ದಿನಕ್ಕೆ ಇಷ್ಟು ಮಹತ್ವ ಬಂದಿದೆ ಅಂತ ಅಂದ್ಬಿಟ್ಟು, ಮೊದಲನೇದಾಗಿ ನೀವು ಎಮರ್ಜೆನ್ಸಿ ಬಗ್ಗೆ ಈಗ ತಿಳ್ಕೊಬೇಕು ಅಂತಂದ್ರೆ, ನೀವು ಸೇರಿದಂತೆ ಹೊಸ ತಲೆಮಾರಿನವರು ಎಮರ್ಜೆನ್ಸಿಯನ್ನು ಅನುಭವಿಸಿರಲಿಲ್ಲ, ನೋಡಿರಲಿಲ್ಲ. ಎಮರ್ಜೆನ್ಸಿ ಅದು ಒಂದು ನಾಸ್ಟಾಲ್ಜಿಯಾ. ಒಂದು ವಿಡಂಬನಾತ್ಮಕ ನಾಟಕವನ್ನು ಓದಬೇಕು. ಅದರ ಟೈಟ್ಲ್ ಏನು ಗೊತ್ತಾ? 22 months in the life of a dog ಅಂತ. 22 months in the life of a dog, ಒಂದು ನಾಯಿಯ ಬದುಕಿನ 22 ತಿಂಗಳುಗಳು ಅಂತ. ಇದನ್ನು ಬರೆದವ್ರು ಯಾರು ಗೊತ್ತಾ? ಆಶ್ಚರ್ಯ ಪಡಬೇಡಿ, ಇನ್ಯಾರು ಅಲ್ಲ, ಶಶಿ ತರೂರ್. ಶಶಿ ತರೂರ್ ಅವರು ಒಂದು ವಿಡಂಬನಾತ್ಮಕ ನಾಟಕವನ್ನು ಬರೆದ್ರು. ಎಮರ್ಜೆನ್ಸಿಯ ಆ ದೌರ್ಜನ್ಯ, ದರ್ಪ, ದೌರ್ಜನ್ಯ, ಸರ್ವಾಧಿಕಾರಿ ವಾತಾವರಣ ಏನಿತ್ತು ಅದನ್ನು ಆಧಾರವಾಗಿಟ್ಕೊಂಡು ಒಂದು ನಾಟಕವನ್ನು ಬರೆದರು. ಅದನ್ನು ಅವರು $5 and Other Stories ಅನ್ನೋ ಒಂದು ಕಥಾ ಸಂಕಲನದಲ್ಲಿ ಈ ನಾಟಕವನ್ನು ಕೂಡ ಸೇರಿಸಿದ್ದಾರೆ, ಒಂದು ಚಾಪ್ಟರ್ ಆಗಿ ಸೇರಿಸಿದ್ದಾರೆ. ಅದಷ್ಟೇ ಅಲ್ಲ, the great Indian ನಾವೆಲ್ ಅಂತ ಒಂದು ಕಾದಂಬರಿಯನ್ನು ಕೂಡ 1989ರಲ್ಲಿ ಬರೆದರು ಶಶಿ ತರೂರ್ ಅವರು. ಮತ್ತೊಂದು ಪುಸ್ತಕ ಇದೆ, ರಿಚ್ ಲೈಕ್ ಅಸ್ ಅಂತ, ಅದೊಂದು ನಾವೆಲ್. ಅದನ್ನು ಬರೆದವರು ಯಾರು ಗೊತ್ತಾ? ಶ್ರೀಮತಿ ನಯನತಾರಾ ಸೈಗಲ್. ಈ ನಯನತಾರಾ ಸೈಗಲ್ ಯಾರು ಅಂತಂದ್ರೆ ಇಂದಿರಾ ಗಾಂಧಿಯವರ ಕಸಿನ್. ಅಂದ್ರೆ ಇಂದಿರಾ ಗಾಂಧಿಯವರ ಸೋದರತ್ತೆ ವಿಜಯಲಕ್ಷ್ಮಿ ಪಂಡಿತ್, ಜವಾಹರ್ಲಾಲ್ ನೆಹರು ಅವರ ತಂಗಿ. ಜವಾಹರ್ಲಾಲ್ ನೆಹರು ಅವರ ತಂಗಿಯ ಮಗಳು ನಯನತಾರಾ ಸೈಗಲ್ ಅಂತಾರಾಷ್ಟ್ರೀಯ ಖ್ಯಾತಿಯ ಒಬ್ಬ ಲೇಖಕಿ ಮತ್ತು ಕಾದಂಬರಿಕಾರ್ತಿ. ಆ ಎಮರ್ಜೆನ್ಸಿಗೆ ಕಾರಣವಾದ ರಾಜಕೀಯ ಭ್ರಷ್ಟಾಚಾರ, ಅಧಿಕಾರ ದುರುಪಯೋಗ ಮತ್ತು ದೌರ್ಜನ್ಯ, ನಾಗರಿಕ ಹಕ್ಕುಗಳ ಮೇಲೆ ದೌರ್ಜನ್ಯ, ಅದನ್ನು ಆಧಾರವಾಗಿಟ್ಟುಕೊಂಡು ನಾವೆಲ್ ಬರೆದಿದ್ದಾರೆ. ಇನ್ಯಾರು ಸಾಕ್ಷಿ ಕೊಡ್ಬೇಕು ಹೇಳಿ? ಇದುವರೆಗೂ ಕೂಡ ಸೋನಿಯಾ ಗಾಂಧಿ ಆಗಲಿ, ರಾಹುಲ್ ಗಾಂಧಿ ಆಗಲಿ, ಪ್ರಿಯಾಂಕಾ ಗಾಂಧಿ ಆಗಲಿ ತಮ್ಮ ಅಜ್ಜಿ ಮಾಡಿದ ಈ ಪ್ರಮಾದಗಳ ಬಗ್ಗೆ ವಿಷಾದ, ಪಶ್ಚಾತ್ತಾಪ, ಪ್ರಾಯಶ್ಚಿತ್ತ ಏನೂ ಮಾಡ್ಕೊಂಡಿಲ್ಲ. ಅವರಿಂದ ನಾವು ನಿರೀಕ್ಷೆ ಮಾಡೋ ಹಾಗೂ ಇಲ್ಲ. ಇನ್ನು ಅಖಿಲ ಭಾರತ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಅಧ್ಯಕ್ಷತೆ ಅವ್ರ ಕೈಯಲ್ಲಿ, ಅಧಿಕಾರ ರಾಹುಲ್ ಗಾಂಧಿ ಕೈಯಲ್ಲಿ. ಪಾಪ ಮನಮೋಹನ್ ಸಿಂಗ್ ಇದ್ದಾಗಲೂ ಹಾಗೇನೆ, ಪದವಿ ಪ್ರಧಾನಮಂತ್ರಿಗೆ, ಪವರ್ ಸೋನಿಯಾ ಗಾಂಧಿ. ಈಗಲೂ ಅದೇ ವ್ಯವಸ್ಥೆ ಮುಂದುವರೆದು, ಯಜಮಾನಿಕೆ ಅವ್ರದ್ದೇನೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ನಿನ್ನೆ ನರೇಂದ್ರ ಮೋದಿ ಅವರು ಕೇಳಿದ್ದಾರೆ, ನೀವೇನು 50 ವರ್ಷದಿಂದ ಬರೀ ಅದನ್ನೇ ಮಾತಾಡ್ತಾ ಹೋಗ್ತೀರಿ, ಕಳೆದ 10 ವರ್ಷದಿಂದ ಅಘೋಷಿತ ಪರಿಸ್ಥಿತಿ ಇತ್ತಲ್ಲ, ಅದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? 50 ವರ್ಷಗಳ ನಂತರವೂ ಯಾಕೆ ಮಾತಾಡಬೇಕು ಅಂತಂದ್ರೆ, ತಾವು ಥಾಮಸ್ ಜೆಫರ್ಸನ್ ಅಮೆರಿಕದ ಮೂರನೇ ರಾಷ್ಟ್ರಪತಿಯ ಹೆಸರನ್ನು ಕೇಳಿ, ಅವ್ರ ಬಗ್ಗೆ ಓದ್ಕೊಳ್ಳಿ. ಅವರು 1776ರಲ್ಲಿ, 1776ರಲ್ಲಿ ಅಮೆರಿಕಕ್ಕೆ ಸ್ವಾತಂತ್ರ್ಯ ಬಂದಾಗ the declaration of independence, ಆ ಸ್ವಾತಂತ್ರ್ಯದ ಘೋಷಣಾ ಪತ್ರವನ್ನ ಬರೆದವರು ಅವರು ಥಾಮಸ್ ಜೆಫರ್ಸನ್. ಅವ್ರು ಮುಂದೆ 1801ರಿಂದ 1809ರವರೆಗೆ ಎರಡು ಅವಧಿಗೆ 8 ವರ್ಷಗಳ ಕಾಲ ಅಮೆರಿಕದ ಅಧ್ಯಕ್ಷರಾಗಿರ್ತಾರೆ. ಆತ ಮಾನವ ಹಕ್ಕುಗಳ ಅತ್ಯಂತ ಉಗ್ರ ಪ್ರತಿಪಾದಕ, ಹೋರಾಟಗಾರ. ಅವರು 1834 ಮಾತು ಹೇಳಿದ್ದಾರೆ, "Eternal vigilance is the price of liberty" ಅಂತ. ನಿರಂತರ ಎಚ್ಚರವೇ ಸ್ವಾತಂತ್ರ್ಯಕ್ಕಾಗಿ ತೆರಬೇಕಾದ ಬೆಲೆ ಅಂತಂದ್ಬಿಟ್ಟು. 50 ವರ್ಷಗಳ ನಂತರ ಕೂಡ ಯಾಕೆ ಆಚರಿಸಬೇಕು ಅಂತಂದ್ರೆ ಇದಕ್ಕಾಗಿನೇ. ಒಂದು ಸ್ವಲ್ಪ ನಾವು ಏಮಾರ್ ಬಿಟ್ರೆ ಮತ್ತೆ ಬರ್ತಾರೆ ರಾಹುಲ್ ಗಾಂಧಿ ಅವ್ರ ಸರ್ಕಾರ ಬರುತ್ತೆ, ಕಟಾಕಟ್ ಸರ್ಕಾರ ಬಂದ್ಬಿಡುತ್ತೆ. ಅವಾಗೆಲ್ಲ ಖತಮ್ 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 ಖತಮ್. ಕಟಾಕಟ್ ಸರ್ಕಾರ ಬಂದ್ರೆ ನಮ್ಮ ಎಲ್ಲ ಸ್ವಾತಂತ್ರ್ಯಗಳಿಗೆ ಒಂದು ಖತರ್ನಾಕ್ ಸರ್ಕಾರ ಬಂದ. ಇದೇ ಸೋನಿಯಾ ಗಾಂಧಿ ಅವರು ಈ ಮನೆಯಲ್ಲಿ ನಾನು ಇರ್ಬೇಕಿಲ್ಲ, ಅವಳು ಇರಬೇಕು. ರಾತ್ರಿ ರಾತ್ರಿ ಆಕೆ ಮನೆಯಿಂದ ಹೊರಗೆ ಹಾಕಿದ್ರು. ಆ ಮನೆಯಿಂದ ಹೊರಗೆ ಬಂದ ಮನೇಕಾ ಗಾಂಧಿ ಮತ್ತೆಂದು ಹಿಂದಿರುಗಿ ನೋಡ್ಲೇ ಇಲ್ಲ. ಅದರಲ್ಲೂ 2014ರ ಲೋಕಸಭೆಯಲ್ಲಿ ತಾವು ನೋಡಿರ್ಬೇಕು, ಮನೇಕಾ ಗಾಂಧಿ ಮಂತ್ರಿ, ನರೇಂದ್ರ ಮೋದಿ ಸಚಿವ ಸಂಪುಟದಲ್ಲಿ, ಸೋನಿಯಾ ಗಾಂಧಿ ವಿರೋಧ ಪಕ್ಷದ ಸ್ಥಾನ. ಹೇಗೆ ಅನ್ಸಿರ್ಬೇಕು, 5 ವರ್ಷ ಹ್ಯಾಕ್ ತಾಳ್ಕೊಂಡಿರ್ಬೇಕು ಸೋನಿಯಾ ಗಾಂಧಿ.